ಫ್ರೆಂಡ್ಸ್, ನೀವು ಕೂಡ ಕಡಿಮೆ ಬಂಡವಾಳನ ಹಾಕಿ ಮನೆಯಲ್ಲೇ ಕುತ್ಕೊಂಡು ಲಕ್ಷ ಲಕ್ಷ ಅರ್ನಿಂಗ್ಸ್ನ ಮಾಡ್ಬೋದು. ಹೌದು ಫ್ರೆಂಡ್ಸ್, ನಿಮಗೆ ಗೊತ್ತಿದೆಯಾ, ಈಗ ಯೂಟ್ಯೂಬಲ್ಲಾಗಲಿ ಇನ್ಸ್ಟಾದಲ್ಲಾಗಲಿ ತುಂಬಾ ಅಂದ್ರೆ ತುಂಬಾನೇ ಟ್ರೆಂಡಿಂಗ್ ಅಲ್ಲಿ ಇರೋದು ಏನಪ್ಪಾ ಅಂದ್ರೆ Saree business. ಈಗ ಎಲ್ಲಿ ನೋಡಿದ್ರು, ಯಾವ ಯೂಟ್ಯೂಬರ್ಸ್ ನೋಡಿದ್ರು, ಇನ್ಸ್ಟಾಗ್ರಾಮ್ ಅಲ್ಲಿ ಯಾವ ಪೇಜ್ ನೋಡಿದ್ರು ಕೂಡ ಎಲ್ಲರೂ ಬಂದ್ಬಿಟ್ಟು ಸ್ಯಾರಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದಾರೆ ಅಲ್ವಾ ಫ್ರೆಂಡ್ಸ್. ಇವಾಗಿನ ಟೈಮಲ್ಲಂತೂ ತುಂಬಾನೇ ಟ್ರೆಂಡಿಂಗ್ ಅಲ್ಲಿ ಇದೆ Saree business ಮಾಡ್ತಿರೋದು. ಓಕೆನಾ ಫ್ರೆಂಡ್ಸ್, ಈ ರೀತಿ ವಿಡಿಯೋಸ್ಗಳನ್ನ ಮತ್ತೆ Saree business ಮಾಡ್ತಿರೋದನ್ನೆಲ್ಲ ನೋಡ್ಬೇಕಾದ್ರೆ ನಿಮಗೂ ಒಂದು ಡೌಟ್ ಬರ್ತಿರ್ಬೋದು, ನಾನು ಮಾಡ್ಬೋದಿತ್ತಲ್ಲ ಮನೆಯಲ್ಲೇ ಕುತ್ಕೊಂಡು ಆರಾಮಾಗಿ ಸ್ಯಾರಿ ಬಿಸ್ನೆಸ್ನ ಕಮ್ಮಿ ಬಂಡವಾಳದಿಂದನೂ ಸ್ಟಾರ್ಟ್ ಮಾಡ್ಬೋದು ಅಂತ ಹೇಳ್ತಿದ್ದಾರೆ, ನಾನು ಕೂಡ ಮನೇಲೇ ಕುತ್ಕೊಂಡು ಒಂದು ಸ್ವಲ್ಪನಾದ್ರೂ ಅರ್ನಿಂಗ್ಸ್ನ ಮಾಡ್ಬೋದಲ್ಲ ಯೂಟ್ಯೂಬ್ ಜೊತೆಗೆ ಅಂತ ಅನ್ಕೊಳ್ತಿರ್ಬೋದು. ಹಾಗಿದ್ರೆ ನಿಮಗೂ ಒಂದು ಡೌಟ್ ಬರ್ತಿರ್ಬೋದು, ಇವರು ಸ್ಯಾರಿನ ಎಲ್ಲಿಂದ ಪರ್ಚೇಸ್ ಮಾಡ್ತಾರೆ, Saree business ಸ್ಟಾರ್ಟ್ ಮಾಡಬೇಕಾದ್ರೆ ನಾವು ಫಸ್ಟ್ ಎಷ್ಟು ಬಂಡವಾಳನ ಹಾಕಬೇಕು, ಫಸ್ಟ್ ಎಷ್ಟು ಅಮೌಂಟಿಂದ ನಾವು ಸ್ಟಾರ್ಟ್ ಮಾಡಬೇಕು, ಸ್ಯಾರಿ ಯಾವ ರೀತಿ ತರಿಸ್ಕೊಳ್ಳೋದು, ನಾವು ಎಲ್ಲಿಂದ ಹೋಗಿ ತರೋದು, ಪರ್ಚೇಸ್ ಎಲ್ಲಿಂದ ಮಾಡೋದು, ಕ್ವಾಲಿಟಿ ಯಾವ ರೀತಿ ನಾವು ನೋಡೋದು, ಮತ್ತು ನಿಮಗೆ ಎಲ್ಲದ್ರ ಬಗ್ಗೆನೂ ಡೌಟ್ಸ್ ಇರುತ್ತೆ. ಬಿಸ್ನೆಸ್ ಹೇಗೆ ಸ್ಟಾರ್ಟ್ ಮಾಡೋದು, ಫಸ್ಟ್ ಎಷ್ಟು ಅಮೌಂಟ್ನ ನಾವು ಇನ್ವೆಸ್ಟ್ ಮಾಡಬೇಕು ಅಂತ ನಿಮಗೆ ತುಂಬಾನೇ ಡೌಟ್ಸ್ ಇರುತ್ತೆ. ನೀವು ಯಾರಿಗೆ ಕಮೆಂಟ್ ಮಾಡಿ ಕೇಳಿದ್ರು, ಯಾರಿಗೆ ಮೆಸೇಜ್ ಹಾಕಿ ಕೇಳಿದ್ರು, ಯಾರು ಬಂದ್ಬಿಟ್ಟು ನಿಮಗೆ ರೆಸ್ಪಾನ್ಸೇ ಮಾಡ್ತಿರಲ್ಲ. 100ರಲ್ಲಿ ಒಂದು 10% ಜನ ನಿಮಗೆ ರೆಸ್ಪಾನ್ಸ್ ಮಾಡಿ ಆನ್ಸರ್ ಮಾಡಿದ್ರು, ಬಾಕಿ 90% ಜನ ರೆಸ್ಪಾನ್ಸೇ ಮಾಡಲ್ಲ. ಏನಕ್ಕಂದ್ರೆ ಅವರು ಅವ್ರ ಬಿಸ್ನೆಸ್ಸಲ್ಲೇ ಅವರು ಬ್ಯುಸಿ ಆಗಿರ್ತಾರೆ. ನಿಮಗೆ ಕಮೆಂಟ್ ಮಾಡೋದು, ಹೇಳೋದು, ಅದಕ್ಕೆಲ್ಲ ಅವರಿಗೆ ಟೈಮ್. ಹಾಗಿದ್ರೆ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಫುಲ್ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ ನಾನು. ನೀವು ಕೂಡ ಮನೇಲೆ ಕುತ್ಕೊಂಡು ಕಡಿಮೆ ಬಂಡವಾಳನ ಹಾಕಿ ಯೂಟ್ಯೂಬಲ್ಲಿ ಆಗಲಿ ಇನ್ಸ್ಟಾದಲ್ಲಾಗಲಿ ಸ್ಯಾರಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು. ಅದು ಹೇಗೆ ಏನು ಅನ್ನೋದನ್ನ ಫುಲ್ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ. ಸ್ಯಾರಿನ ಎಲ್ಲಿಂದ ನೀವು ಪರ್ಚೇಸ್ ಮಾಡೋದು, ಅದಕ್ಕೆ ಎಷ್ಟು ಅಮೌಂಟನ್ನು ಇನ್ವೆಸ್ಟ್ ಮಾಡಬೇಕು, ಯಾವ ರೀತಿ ನಾವು ಸ್ಯಾರಿದು ಕ್ವಾಲಿಟಿನ ಸೆಲೆಕ್ಟ್ ಮಾಡಬೇಕು, ಅದಕ್ಕೆ ಎಷ್ಟು ಅಮೌಂಟ್ ಮಾರ್ಜಿನ್ ಹಾಕಬೇಕು, ನಾವು ಎಷ್ಟು ಅಮೌಂಟಿಗೆ ನಾವು ಸ್ಯಾರಿನ ಸೇಲ್ ಮಾಡಬೇಕು, ಎಲ್ಲದನ್ನು ಫುಲ್ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲ್ಲೇ ನೋಡಿ. ಓಕೆನಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಫುಲ್ಲಾಗಿ ವಾಚ್ ಮಾಡಿಬಿಟ್ಟು ನೀವು ಕೂಡ ಮನೆಯಲ್ಲೇ ಕುತ್ಕೊಂಡು ಈ ರೀತಿ ಆರಾಮಾಗಿ ನೀವು ಕೂಡ ಸ್ಯಾರಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿ ಅರ್ನಿಂಗ್ಸ್ನ ಮಾಡ್ಬೋದು. ಇದಕ್ಕೆ ನೀವು ಮಾಡಬೇಕಾಗಿರೋದಿಷ್ಟೇ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲ್ಲೇ ಫುಲ್ಲಾಗಿ ವಾಚ್ ಮಾಡಿ. ವಿಡಿಯೋ ಇಷ್ಟ ಆದರೆ, ಯೂಸ್ಫುಲ್ ಆದರೆ ಒಂದೇ ಒಂದು ಲೈಕ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗಿದ್ರೆ ಬನ್ನಿ ಫ್ರೆಂಡ್ಸ್, ಸ್ವಲ್ಪನೂ ಟೈಮ್ ವೇಸ್ಟ್ ಮಾಡ್ದಲ್ಲೇ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ನೀವು ಅನ್ಕೊಂಡಿರ್ಬೋದು ಸ್ಯಾರಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡೋಣ ಅಂತ. ಆದರೆ ನಿಮಗೆ ಮೈನ್ ಆಗಿ ಫಸ್ಟ್ ಒಂದು ಕ್ವಶನ್ ಬರುತ್ತೆ, ಏನಪ್ಪಾ ಅಂದರೆ ನಾವು ಇದಕ್ಕೆ ಫಸ್ಟ್ ಎಷ್ಟು ಅಮೌಂಟನ್ನು ಇನ್ವೆಸ್ಟ್ ಮಾಡಬೇಕು, ಈಗ ನಾವು ಎಷ್ಟು ಅಮೌಂಟನ್ನು ಇನ್ವೆಸ್ಟ್ ಮಾಡಬೇಕು, ಫಸ್ಟ್ ಎಷ್ಟು ಅಮೌಂಟಿಂದ ನಾವು ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು. ಈಗ ಹಣನ ನಾವು ಹೆಂಗೋ ಇನ್ವೆಸ್ಟ್ ಮಾಡಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡೋದಂದ್ರೆ ಎಲ್ಲಿಂದ ಸ್ಯಾರಿನ ನಾವು ಪರ್ಚೇಸ್ ಮಾಡೋದು, ಯಾವ ರೀತಿ ನಾವು ಪರ್ಚೇಸ್ ಮಾಡೋದು, ಕ್ವಾಲಿಟಿ ಚೆನ್ನಾಗಿ ಬರುತ್ತಾ ಇಲ್ವಾ, ಮತ್ತು ನಾವು ಈ ರೀತಿ ಪರ್ಚೇಸ್ ಮಾಡಾದ್ಮೇಲೆ ಈ ಸ್ಯಾರಿಗಳ ಮೇಲೆ ಎಷ್ಟು ಮಾರ್ಜಿನ್ ಹಾಕಬೇಕು, ನಾವು ಒಂದೊಂದು ಸ್ಯಾರಿನ ಎಷ್ಟು ಅಮೌಂಟಿಗೆ ನಾವು ಸೇಲ್ ಮಾಡಬೇಕು, ಯಾವ ರೀತಿ ಸೇಲ್ ಮಾಡೋದ್ರಿಂದ ನಮಗೆ ಜಾಸ್ತಿ ಜನ ನಮ್ಮ ಸೀರೆನ ಪರ್ಚೇಸ್ ಮಾಡ್ತಾರೆ, ಎಲ್ಲದ್ರ ಬಗ್ಗೆನೂ ನಿಮಗೆ ಡೌಟ್ ಇರ್ಬೋದು. ಎಲ್ಲದನ್ನು ಫುಲ್ ಡೀಟೇಲ್ ಆಗಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. Saree business ಸ್ಟಾರ್ಟ್ ಮಾಡೋದಂದ್ರೆ ಮೊದಲು ಬಂದ್ಬಿಟ್ಟು ನಿಮಗೆ ಒಂದು ಡೌಟ್ ಬರುತ್ತೆ, ನಾನು ಆನ್ಲೈನ್ ಆಗಿ ಸ್ಟಾರ್ಟ್ ಮಾಡಬೇಕಾ ಆಫ್ಲೈನ್ ಆಗಿ ಸ್ಟಾರ್ಟ್ ಮಾಡಬೇಕಾ ಅಂತ. ನೀವೇನಾದರೂ ಯೂಟ್ಯೂಬಲ್ಲೆಲ್ಲ ತುಂಬ ಫಾಲೋವರ್ಸ್ ಇನ್ಸ್ಟಾಗ್ರಾಮಲ್ಲೆಲ್ಲ ತುಂಬ ಫಾಲೋವರ್ಸ್ ಎಲ್ಲ ಇಟ್ಟಿದ್ರು, ನೀವು ಆರಾಮಾಗಿ ಆನ್ಲೈನ್ ಆಗಿ ಸ್ಟಾರ್ಟ್ ಮಾಡ್ಬೋದು. ಇಲ್ಲಾದ್ರೂ ಹಳ್ಳಿ ಕಡೆ ಇದ್ದೀರಾ, ನಿಮ್ಮ ಮನೆ ಹತ್ರ ಯಾರು Saree business ಎಲ್ಲ ಮಾಡ್ತಾ ಇಲ್ಲ, ಮತ್ತೆ ನೀವು Saree business ಸ್ಟಾರ್ಟ್ ಮಾಡಿದ್ರೆ ಎಲ್ಲರೂ ಪರ್ಚೇಸ್ ಮಾಡ್ತಾರೆ ಅನ್ನೋ ನಿಮಗೊಂದು ಗ್ಯಾರಂಟಿ ಇದ್ದರೆ ನೀವು ಆನ್ಲೈನ್ ಅಥವಾ ಆಫ್ಲೈನ್ ಆಗು ಕೂಡ ನೀವು ಸ್ಯಾರಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು. ಇದು ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಓಕೆನಾ ಫ್ರೆಂಡ್ಸ್? ಇದಾದ್ಮೇಲೆ ಬರುತ್ತೆ ನಾವು ಸ್ಯಾರಿನ ಯಾವ ರೀತಿ ಪರ್ಚೇಸ್ ಮಾಡೋದು, ಎಲ್ಲಿಂದ ತರೋದು ಅಂತ. ಫ್ರೆಂಡ್ಸ್, ಸ್ಯಾರಿನ ತರೋದು ಅಂತ ಹೇಳಿದ್ರೆ ನಿಮಗೆ ಬೆಂಗಳೂರಿಗೆ ಹೋಗಬೇಕಾಗಿರುತ್ತೆ. ಬೆಂಗಳೂರು ಅಥವಾ ಹುಬ್ಳಿ ಇದಕ್ಕೆಲ್ಲ ನೀವು ಹತ್ರದಲ್ಲಾಗಿರೋದಾದ್ರೆ, ನಾನು ಬಂದ್ಬಿಟ್ಟು ನನಗೆ ಗೊತ್ತಿರೋದು ಬಂದ್ಬಿಟ್ಟು ಬೆಂಗಳೂರಲ್ಲಿ ಚಿಕ್ಕಪೇಟೆಯಲ್ಲಿ ಬಂದ್ಬಿಟ್ಟು ತುಂಬ ಒಳ್ಳೊಳ್ಳೆ ಸೀರೆಗಳ ಕಲೆಕ್ಷನ್ ಸಿಗುತ್ತೆ. ಓಕೆನಾ? ಬೆಂಗಳೂರಲ್ಲಿ ಚಿಕ್ಕಪೇಟೆಯಲ್ಲಿ ಬಂದ್ಬಿಟ್ಟು ಆಲ್ಮೋಸ್ಟ್ ಎಲ್ಲ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದಾರೆ ಯಾರೆಲ್ಲ Saree business, ಅವರೆಲ್ಲ ಬಂದ್ಬಿಟ್ಟು ಬೆಂಗಳೂರು ಚಿಕ್ಕಪೇಟೆಯಿಂದನೇ ಸ್ಯಾರಿಗಳನ್ನ ತರೋದು ಆಲ್ಮೋಸ್ಟ್ ಜನ. ಓಕೆನಾ? ಏನಕ್ಕಂದ್ರೆ ಅಲ್ಲಿ ಬಂದ್ಬಿಟ್ಟು ನಿಮಗೆ ಹೋಲ್ಸೇಲ್ ರೇಟಲ್ಲಿ ಸ್ಯಾರಿಗಳನ್ನ ಏನು ಮಾಡ್ತಾರೆ, ಸೇಲ್ ಮಾಡ್ತಾರೆ. ನೀವು ಇವಾಗ ಅನ್ಕೊಳ್ತಿರ್ಬೋದು ನಾವು ಅಲ್ಲಿ ಹೋಗ್ಬಿಟ್ಟು ಯಾವ ರೀತಿ ಸ್ಯಾರಿನ ತರೋದು ಅಂತ. ನೀವು ಬಂದ್ಬಿಟ್ಟು ಒಂದ್ಸಲ ಅಲ್ಲಿ ವಿಸಿಟ್ ಮಾಡಿದ್ರೆ ಸಾಕು. ಅಲ್ಲೊಂದ್ಸಲ ವಿಸಿಟ್ ಮಾಡಿಬಿಟ್ಟು ನೀವು ಸ್ಯಾರಿಗಳನ್ನ ನೋಡಿ ಸೆಲೆಕ್ಟ್ ಮಾಡಿ ತಗೊಂಡು ಅವ್ರ ಹತ್ರ ಹೇಳಬೇಕು, ನಾವು ಈ ರೀತಿ ಬಿಸ್ನೆಸ್ನ ಸ್ಟಾರ್ಟ್ ಅಂತ ಹೇಳ್ಬಿಟ್ಟು ನೀವೇನು ತುಂಬಾ ಕಲೆಕ್ಷನ್ಗಳಲ್ಲಿ ನಿಮಗೆ ಎಷ್ಟು ಕಲೆಕ್ಷನ್ಸ್ಗಳು ಬೇಕು ನೋಡ್ಬಿಟ್ಟು ನೀವು ತಗೊಳ್ಳೋದ್ರಿಂದ ಅವರು ನಿಮಗೆ ಹೋಲ್ಸೇಲ್ ರೇಟಲ್ಲಿ ಕೊಡ್ತಾರೆ. ಓಕೆನಾ? ಆ ರೀತಿ ನೀವು ಒಂದ್ಸಲ ಅವ್ರ ಹತ್ರ ಹೇಳ್ಬಿಟ್ಟು ಹೋಲ್ಸೇಲ್ ರೇಟಿಗೆ ತಗೊಂಡ್ಬಿಟ್ಟು ಅವ್ರ ಹತ್ರ ಏನು ಮಾಡಬೇಕು, ಅವರ ಕಾಂಟ್ಯಾಕ್ಟ್ ನಂಬರ್ನ ತಗೊಂಡು ವಾಟ್ಸಪ್ ಮೂಲಕ ನಾವು ನೆಕ್ಸ್ಟ್ ಟೈಮ್ ಬೇಕಾದಾಗ ಈ ರೀತಿ ಇಮೇಜಸ್ನ ಕಳಿಸ್ತೀವಿ, ಆಗ ನೀವು ನಮಗೆ ಕೊರಿಯರ್ ಮಾಡ್ತೀರಾ ಅನ್ನೋದನ್ನೆಲ್ಲ ಕೇಳಿಕೊಂಡು ನೀವು ಬಂದರೆ ಅವ್ರು ಆರಾಮಾಗಿ ಮತ್ತೆ ನಿಮಗೆ ಯಾವಾಗ ಯಾವಾಗ ಸ್ಯಾರಿಗಳು ಬೇಕು ಅವಾಗ ಅವ್ರು ಬಂದ್ಬಿಟ್ಟು ನಿಮಗೆ ಕೊರಿಯರ್ ಮಾಡ್ತಾರೆ. ಓಕೆನಾ? ನೀವು ಮೊದಲು ಇದರಲ್ಲಿ ಒಂದು ವಿಷಯನ ನೀವು ನೆನ್ಪಿಟ್ಕೊಳ್ಬೇಕು, ಏನಂದರೆ ಫ್ರೆಂಡ್ಸ್, ನೀವು ಸ್ಯಾರಿಗಳು ಕಮ್ಮಿ ರೇಟಲ್ಲಿ ಸಿಗ್ತಿದೆ ಅಂತ ಹೇಳಿಬಿಟ್ಟು ಕ್ವಾಲಿಟಿ ಚೆನ್ನಾಗಿದ್ದರೆ ಇರೋದನ್ನ ತಗೊಳಕ್ ಹೋಗ್ಬೇಡಿ. ಕ್ವಾಲಿಟಿ ಬಂದ್ಬಿಟ್ಟು ತುಂಬಾನೇ ಚೆನ್ನಾಗಿರಬೇಕು. ಇದರಿಂದ ಏನಪ್ಪಾ ಅಂದರೆ ನಿಮ್ಮದು ಕಸ್ಟಮರ್ ಈಗ ಒಂದ್ಸಲ ನಿಮ್ಮ ಹತ್ರ ಸ್ಯಾರಿಗಳನ್ನ ಪರ್ಚೇಸ್ ಮಾಡ್ಕೊಂಡಿದ್ರೆ ಅವರು ಮತ್ತೆ ಮತ್ತೆ ಬಂದ್ಬಿಟ್ಟು ನಿಮ್ಮ ಹತ್ರ ಪರ್ಚೇಸ್ ಮಾಡೋ ರೀತಿ ಇರಬೇಕು ನಿಮ್ಮದು ಕ್ವಾಲಿಟಿ. ಕ್ವಾಲಿಟಿ ಕಮ್ಮಿ ರೇಟಿಗೆ ತಂದ್ಬಿಟ್ಟು ಜಾಸ್ತಿ ರೇಟಿಗೆ ಇಲ್ಲಿ ಸೇಲ್ ಮಾಡಕ್ಕೆ ನೋಡಿದ್ರೆ ಆ ಬಿಸ್ನೆಸ್ ನಿಮಗೆ ಸದ್ಯಕ್ಕೆ ಒಂದು ಸ್ವಲ್ಪ ದಿನ ನಡೆದ್ರು ಆಮೇಲೆ ಅದು ಜಾಸ್ತಿ ಕಸ್ಟಮರ್ ನಿಮ್ಮ ಹತ್ರ ಬರಲ್ಲ. ಕ್ವಾಲಿಟಿ ಚೆನ್ನಾಗಿರುವಂಥ ಸ್ಯಾರಿಗಳನ್ನ ನೋಡಿಕೊಂಡು ನೀವೇನು ಮಾಡಬೇಕು, ಅಲ್ಲಿ ಹೋಲ್ಸೇಲ್ ರೇಟಿಗೆ ಅಲ್ಲಿಂದ ನೀವು ಪರ್ಚೇಸ್ ಮಾಡ್ಕೊಂಡು ಬರಬೇಕು. ಓಕೆನಾ? ಈ ರೀತಿ ನೀವು ಕ್ವಾಲಿಟಿ ಚೆನ್ನಾಗಿರುವಂಥ ಪ್ರಾಡಕ್ಟನ್ನು ನೀವು ಬೈ ಮಾಡೋದ್ರಿಂದ ನಿಮ್ಮದು ಕಸ್ಟಮರ್ ಮತ್ತೆ ಮತ್ತೆ ನಿಮ್ಮ ಹತ್ರ ಬಂದುಬಿಟ್ಟು ಪರ್ಚೇಸ್ ಮಾಡ್ತಾರೆ. ಓಕೆನಾ? ಈಗ ನೀವು ಮತ್ತೆ ಮತ್ತೆ ಹೋಗಿ ಅಲ್ಲೇ ಬೆಂಗಳೂರಿಗೆ ಹೋಗ್ಬಿಟ್ಟು ಅಲ್ಲಿಂದನೇ ತಗೊಂಡು ಬರಬೇಕು ಅಂತ ಇಲ್ಲ. ನಿಮ್ಮ ಹತ್ರ ಇರೋ ಸ್ಟಾಕ್ ಖಾಲಿ ಆಯಿತು ಅಂದಿದ ತಕ್ಷಣ ನೀವು ಅವ್ರ ಕಾಂಟ್ಯಾಕ್ಟ್ ನಂಬರ್ ಎಲ್ಲ ತಂದಿರ್ತೀರ ಅಲ್ವಾ, ಅವರಿಗೆ ಇಮೇಜಸ್ನ ಕಳಿಸಿ ಇಷ್ಟು ಪೀಸ್ ನಮಗೆ ಬೇಕು ಅಂತ ಹೇಳಿದ್ರೆ ಸಾಕು, ಅವರು ನಿಮಗೆ ಅಲ್ಲಿಂದ ಕೊರಿಯರ್ ಮಾಡ್ತಾರೆ. ಆ ರೀತಿ ಕೊರಿಯರ್ ಮಾಡ್ತಾರಲ್ವಾ, ಆವಾಗ ನೀವೇನು ಮಾಡಬೇಕು, ನಿಮ್ಮದು GST ಎಲ್ಲ ಏನಿರುತ್ತೆ, ಕೊರಿಯರ್ ಚಾರ್ಜ್ GST ಇದೆಲ್ಲ ಕಟ್ ಆಗಿಬಿಟ್ಟು ಸ್ವಲ್ಪ ಅಮೌಂಟು ಕಟ್ ಆಗುತ್ತೆ. ಓಕೆನಾ? ಇದರಿಂದ ನೀವು ಏನು ಮಾಡ್ಬೋದು, ಆರಾಮಾಗಿ ಮನೆಗೆ ಕೊರಿಯರ್ನ ಮಾಡಿಸ್ಕೊಳ್ಬೋದು. ಇನ್ನು ಬಂದ್ಬಿಟ್ಟು ಮೇಯ್ನ್ ಆಗಿರೋದು ಏನಪ್ಪಾ ಅಂದರೆ ನಾವು ಎಷ್ಟು ಅಮೌಂಟಿಂದ ಸ್ಟಾರ್ಟ್ ಮಾಡಬೇಕು, ನಾವು ಎಷ್ಟು ಬಂಡವಾಳ ಹಾಕಬೇಕು. ಈಗ ಬಂದ್ಬಿಟ್ಟು ಫ್ರೆಂಡ್ಸ್, ಈಗ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಯಾವುದ್ರಲ್ಲೂ ಜಾಸ್ತಿ ನೀವು ವೈರಲ್ ಆಗಿಲ್ಲ ಅಂದರೆ, ಈಗ ನಿಮಗೆ ಜಾಸ್ತಿ ಫಾಲೋವರ್ಸ್ ಇಲ್ಲ, ಇನ್ಸ್ಟಾದಲ್ಲಿ ಜಾಸ್ತಿ ಫಾಲೋವರ್ಸ್ ಇಲ್ಲ, ಯೂಟ್ಯೂಬಲ್ಲಿ ಕೂಡ ಸಬ್ಸ್ಕ್ರೈಬರ್ಸ್ ಅಷ್ಟೇನು ಜಾಸ್ತಿ ಇಲ್ಲ, ಕಮ್ಮಿ ಇದ್ದಾರೆ ಅನ್ನೋರು ನೀವೇನು ಮಾಡಬೇಕಂದ್ರೆ ನೀವು ಅಷ್ಟು ಒಂದೇ ಸಲ ಹೋಗ್ಬಿಟ್ಟು 50,000 1 ಲಕ್ಷದೆಲ್ಲ ಸ್ಯಾರಿಗಳನ್ನ ಪರ್ಚೇಸ್ ಮಾಡಿ ತಂದು ಹಾಕೊಳ್ಳೋಕೆ ಹೋಗ್ಬೇಡಿ. ನೀವು ಬಂದ್ಬಿಟ್ಟು ಕಮ್ಮಿ ಬಜೆಟಿಂದಾನೇ ಸ್ಟಾರ್ಟ್ ಮಾಡಿ. ಫಸ್ಟ್ ಬಂದ್ಬಿಟ್ಟು ನೀವು ಒಂದು 10,000 ರೂಪಾಯಿದು ಸ್ಯಾರೀಸ್ನ ತಂದ್ರು 5,000 ಅಥವಾ 10,000ದಲ್ಲೇ ತೊಗೊಂಡು ಬನ್ನಿ. ಫಸ್ಟ್ ಬಂದ್ಬಿಟ್ಟು ಅವಾಗ ತಂದ್ಬಿಟ್ಟು ನೀವು ಇದನ್ನು ಸೇಲ್ ಮಾಡೋದ್ರಿಂದ ಏನಾಗುತ್ತೆ, ನಿಮಗೆ ಅಷ್ಟು ಗೊತ್ತಾಗಲ್ಲ. ಸ್ವಲ್ಪ ಕಮ್ಮಿ ಸೇಲ್ ಆದ್ರೂ ನಿಮಗೆ ಅಷ್ಟು ಪ್ರಾಬ್ಲಮ್ ಇರಲ್ಲ, ಮೆಲ್ಲನೆ ಸೇಲ್ ಆಗಲಿ ಅಂತ ಇರ್ಬೋದು. ನೀವು ಜಾಸ್ತಿ ಅಮೌಂಟನ್ನು ಹಾಕಿದ್ರೆ ಅದು ಬೇಗ ಬೇಗ ಸೇಲ್ ಆಗಿಲ್ಲ ಅಂದರೆ ನಿಮಗೆ ಏನಾಗುತ್ತೆ, ಡಿಮೋಟಿವೇಶನ್ ಆಗುತ್ತೆ ನಿಮಗೆ, ಮತ್ತೆ ಆ Saree business ಮೇಲೆ ಇರೋ ಇಂಟ್ರೆಸ್ಟ್ ಕೂಡ ಹೋಗ್ಬಿಡುತ್ತೆ. ಇದಕ್ಕೆ ಏನು ಮಾಡಿ ಅಂದರೆ ನಿಮಗೆ ಫಾಲೋವರ್ಸ್ ಇದೆಲ್ಲ ಜಾಸ್ತಿ ಇದ್ದಾರೆ ಅಂದರೆ ನೀವು ಒಂದು 20-30 ಸಾವಿರದ್ದು ಫಸ್ಟ್ ತಗೊಳ್ ಬರ್ಬೋದು, ಅದರಿಂದ ನಿಮಗೆ ಒಳ್ಳೆ ರೆಸ್ಪಾನ್ಸ್ ಸಿಗುತ್ತೆ. ಇಲ್ಲ ನಮಗೆ ಇದು ಅಷ್ಟು ಫೇಸ್ ಯಾರಿಗೂ ಅಷ್ಟು ಪರಿಚಯ ಇಲ್ಲ, ಯೂಟ್ಯೂಬಲ್ಲಾಗಲಿ ಇನ್ಸ್ಟಾದಲ್ಲಾಗಲಿ ಅಷ್ಟೊಂದು ಏನು ಇದಿಲ್ಲ ಅನ್ನೋರು ನೀವೇನು ಮಾಡಿ ಸ್ವಲ್ಪ ಕಮ್ಮಿ ಬಜೆಟಿಂದಾನೇ ಸ್ಟಾರ್ಟ್ ಮಾಡಿ, ಹೋಗ್ತಾ ಹೋಗ್ತಾ ಎಲ್ಲರೂ ನಿಮ್ಮ ಹತ್ರ ಪರ್ಚೇಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವಾಗ ನೀವು ಮತ್ತೆ ಮತ್ತೆ ಒಳ್ಳೆ ಒಳ್ಳೆ ಸ್ಟಾಕ್ನ ತರಿಸ್ಕೊಳ್ಳಿ. ಒಂದೇ ಸಲ ಎಲ್ಲದನ್ನೂ ತರಿಸಿ ಇಟ್ಕೊಂಡ್ರೆ ಅದೇನಾಗುತ್ತೆ ನಿಮಗೆ ಮತ್ತೆ ಮುಂದೆ ಒಳ್ಳೆ ಒಳ್ಳೆ ಡಿಸೈನ್ ಬಂದರೆ ಇದು ಕೂಡ ಸೇಲ್ ಆಗಿರಲ್ಲ, ಅದನ್ನು ಕೂಡ ಬೈ ಮಾಡೋಕೆ ಆಗದಲ್ಲೇ ಇರೋ ರೀತಿನೂ ಆಗುತ್ತೆ. ಮತ್ತೆ ನಿಮಗೆ ಡಿಮೋಟಿವ್ ಆಗೋದ್ರಿಂದ ನೀವೇನು ಮಾಡ್ತೀರಾ, ಇದ್ರ ಮೇಲೆ ಇರೋ ಇಂಟ್ರೆಸ್ಟ್ನ ಕೂಡ ಕಳ್ಕೊಂಡ್ಬಿಡ್ತೀರಾ. ಹಾಗಾಗಿ ನೀವೇನು ಮಾಡಿ ಒಳ್ಳೆ ಕ್ವಾಲಿಟಿ ಇರೋದನ್ನೇ ನೋಡಿಬಿಟ್ಟು ಒಂದು 5-10 ಸಾವಿರದೊಳಗಡೆನೆ ತೊಗೊಂಡು ಬನ್ನಿ. 10 ಸಾವಿರದೊಳಗಡೆ ತಂದುಬಿಟ್ಟು ಅದು ಮೊದಲು ಸೇಲ್ ಮಾಡಿಕೊಂಡು, ಈಗ ಈ ರೀತಿ ಸೇಲ್ ಆಗಬೇಕಾದ್ರೆ ನಿಮಗೊಂದು ವಾರದಲ್ಲಿ ಒಂದೆರಡು ಸ್ಯಾರಿ ಸೇಲ್ ಆದರೂ ಕೂಡ ಪ್ರಾಬ್ಲಮ್ ಇರಲ್ಲ. ಇಲ್ಲ ನೀವು ತುಂಬಾನೇ ತೊಗೊಂಬಂದು ಹಾಕೊಂಡ್ಬಿಡ್ತೀರಾ, ನಿಮಗೆ ಒಂದೇ ಸಲ ಎಲ್ಲ ಸೇಲ್ ಆಗಲ್ಲ ಅಂದಾಗ ತುಂಬ ಕಷ್ಟ ಆಗ್ಬಿಡುತ್ತೆ. ಮತ್ತೆ ನೆಕ್ಸ್ಟ್ ಸ್ಯಾರಿಗಳನ್ನ ಪರ್ಚೇಸ್ ಮಾಡೋಕ್ಕೂ ಅಮೌಂಟ್ ಇರಲ್ಲ, ಈಗ ಇರೋ ಸ್ಟಾಕ್ ಕೂಡ ಹೋಗಿರಲ್ಲ, ನ್ಯೂ ಟ್ರೆಂಡಿಂಗಲ್ಲಿ ಬಂದಿರುವಂಥ ಸ್ಯಾರಿಗಳನ್ನ ಕೂಡ ನಿಮಗೆ ಬೈ ಮಾಡೋಕ್ಕಾಗಲ್ಲ, ಈ ರೀತಿ ಆಗೋಗ್ಬಿಡುತ್ತೆ. ಸ್ಟಾರ್ಟಿಂಗಲ್ಲಿ ಒಂದು ಕಮ್ಮಿ ಬಜೆಟಿಂದನೇ ಸ್ಟಾರ್ಟ್ ಮಾಡಿ, ಅದು ಬಂದ್ಬಿಟ್ಟು ಮುಂದೆ ಹೋಗ್ತಾ ಹೋಗ್ತಾ ಜಾಸ್ತಿ ಅಮೌಂಟು ಸಿಗ್ತಾ ಹೋಗುತ್ತೆ. ಮತ್ತೆ ಬಂದ್ಬಿಟ್ಟು ಫ್ರೆಂಡ್ಸ್, ಈ ರೀತಿ ಏನಾದರೂ ನೀವು ನ್ಯೂ ಆಗಿ Saree business ಸ್ಟಾರ್ಟ್ ಮಾಡ್ತಿದ್ದೀರಾ ಅಂದ್ರೆ ನೀವು ಸೀಸನ್ ನೋಡಿಕೊಂಡು ಸ್ಯಾರಿ ಬಿಸ್ನೆಸ್ನ ಫಸ್ಟ್ ಸ್ಟಾರ್ಟ್ ಮಾಡಿ. ಈಗ ಏನಾದರೂ ಹಬ್ಬಗಳೆಲ್ಲ ಬರ್ತಿದೆ, ಹಬ್ಬಗಳ ಸೀಸನ್ ಇದೆ ಅಂದಾಗ, ಹಬ್ಬಗಳ ಸೀಸನಿಗೆ ಇನ್ನೊಂದು 2-3 ತಿಂಗಳು ಇದೆ ಅಂದಾಗ ನೀವು ಬಿಸ್ನೆಸ್ನ ಸ್ಟಾರ್ಟ್ ಮಾಡೋದ್ರಿಂದ ಹೆಣ್ಮಕ್ಳು ಏನು ಮಾಡ್ತಾರೆ, ಸ್ಯಾರಿಗಳನ್ನ ಕಲೆಕ್ಷನ್ ನೋಡ್ತಾನೆ ಇರ್ತಾರೆ, ಯೂಟ್ಯೂಬಲ್ಲಾಗಲಿ ಇನ್ಸ್ಟಾದಲ್ಲೆಲ್ಲ ಪೇಜ್ಗಳನ್ನೆಲ್ಲ ಚೆಕ್ ಮಾಡ್ತಿರ್ತಾರೆ. ಅವಾಗ ಅವ್ರು ತುಂಬ ಸ್ಯಾರಿಗಳನ್ನೆಲ್ಲ ಪರ್ಚೇಸ್ ಮಾಡ್ತಾರಲ್ವಾ, ಹಾಗಾಗಿ ನಿಮಗೆ Saree business ಬೇಗನೆ ಆಗ್ತಾ ಹೋಗುತ್ತೆ, ನಿಮಗೆ ತುಂಬ ಸ್ಯಾರಿಗಳು ಸೇಲ್ ಆಗ್ತಾ ಹೋಗುತ್ತೆ. ಆಫರ್ ಎಲ್ಲ ಇಟ್ಬಿಟ್ಟು ನೀವು ಫಸ್ಟ್ ಟೈಮಲ್ಲಿ ಆಫರ್ ಎಲ್ಲ ಇಡೋದ್ರಿಂದ ಬೇಗನೆ ನಿಮಗೆ ಪರ್ಚೇಸ್ ಮಾಡ್ತಾರೆ, ಕಸ್ಟಮರ್ ಜಾಸ್ತಿನೇ ಸಿಗ್ತಾರೆ. ಇದರಿಂದ ನಿಮ್ಮ ಚಾನಲ್ದು ಯೂಟ್ಯೂಬಲ್ಲಿ ನೀವೇನಾದರೂ ಸೇಲ್ ಮಾಡ್ತಿದ್ರೆ ಸಬ್ಸ್ಕ್ರೈಬರ್ಸು ಜಾಸ್ತಿ ಆಗ್ತಾರೆ, ಇನ್ಸ್ಟಾದಲ್ಲಿ ಫಾಲೋವರ್ಸು ಜಾಸ್ತಿ ಆಗ್ತಾರೆ, ಅದ್ರ ಜೊತೆಗೆ ನಿಮ್ಮ Saree business ಕೂಡ ಚೆನ್ನಾಗಿ ನಡೆಯುತ್ತೆ. ಓಕೆನಾ? ಮೇನ್ ಬಂದ್ಬಿಟ್ಟು ಇದನ್ನೊಂದು ನೆನ್ಪಿಟ್ಕೊಳ್ಳಿ, ನಿಮಗೆ ಫೆಸ್ಟಿವಲ್ ಸೀಸನ್ನ ನೋಡಿಕೊಂಡು ಸ್ಟಾರ್ಟ್ ಮಾಡಿ. ಇನ್ನೊಂದು 2-3 ತಿಂಗಳು ಇದೆ ಅಂದಾಗ್ಲೇ ನೀವು ಸ್ಟಾರ್ಟ್ ಮಾಡೋದ್ರಿಂದ ಅವಾಗ ತನಕ ಎಲ್ಲರೂ ನಿಮ್ಮ ಹತ್ರನೂ ಪರ್ಚೇಸ್ ಮಾಡ್ತಾರೆ, ಕ್ವಾಲಿಟಿ ಮಾತ್ರ ಮೇನ್ ಆಗಿರುತ್ತೆ. ಓಕೆನಾ ಫ್ರೆಂಡ್ಸ್? ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ನಾವು ಸ್ಯಾರಿಗಳ ಮೇಲೆ ಎಷ್ಟು ಮಾರ್ಜಿನ್ ಹಾಕಬೇಕು, ನಾವು ಎಷ್ಟೊಂದು ಸ್ಯಾರಿ ತಂದಿದ್ರೆ ಅದಕ್ಕೆ ಎಷ್ಟು ಅಮೌಂಟನ್ನು ನಾವು ಆ್ಯಡ್ ಮಾಡಿ ಸೇಲ್ ಮಾಡಬೇಕು, ಇದು ಬಂದ್ಬಿಟ್ಟು ತುಂಬಾನೇ ಮೇನ್ ಆಗಿರುತ್ತೆ. ಏನಕ್ಕಂದ್ರೆ ಈಗ ನಾವು ಒಂದು 1000 ರೂಪಾಯಿ ಸ್ಯಾರಿ ತಂದ್ಬಿಟ್ಟು 2000 ರೂಪಾಯಿಗೆ ಸೇಲ್ ಮಾಡೋಕ್ಕಾಗಲ್ಲ ಅಲ್ವಾ? ಹಾಗಾಗಿ ನಾನು ಅದನ್ನ ಹೇಳ್ತೀನಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೆ ಫುಲ್ಲಾಗಿ ವಾಚ್ ಮಾಡಿ. ಈಗ ಬಂದ್ಬಿಟ್ಟು ನಾವು ಯಾವ ರೀತಿ ಮಾರ್ಜಿನ್ ಹಾಕಬೇಕು ಸ್ಯಾರಿಗೆ ಬಂದ್ಬಿಟ್ಟು ಅಂತ. ಈಗ ಬಂದ್ಬಿಟ್ಟು ಫ್ರೆಂಡ್ಸ್, ಈಗ ನೋಡಿ ಈ ಸ್ಯಾರಿ ಬಂದ್ಬಿಟ್ಟು ನನಗೆ 900 ರುಪೀಸ್ಗೆ ಸಿಕ್ಕಿದೆ ಅನ್ಕೊಳ್ಳಿ. ಈಗ ನಾನು ಇದನ್ನ ಹೋಲ್ಸೇಲ್ ರೇಟಲ್ಲಿ 900 ರುಪೀಸ್ಗೆ ಈ ಸ್ಯಾರಿನ ನಾನು ಪರ್ಚೇಸ್ ಮಾಡ್ಕೊಂಡು ಬಂದಿದ್ದೀನಿ ಅನ್ಕೊಳ್ಳಿ. ಇದೇ ರೀತಿ ತುಂಬ ಸ್ಟಾಕ್ಗಳಿರುತ್ತೆ ನನ್ನ ಹತ್ರ. ಇದು ಒಂದು ಸ್ಯಾರಿಗೆ ಬಂದ್ಬಿಟ್ಟು 900 ರುಪೀಸ್ಗೆ ನಾನು ಪರ್ಚೇಸ್ ಮಾಡಿದರೆ ಈ ಸ್ಯಾರಿನ ನಾನು ಬಂದ್ಬಿಟ್ಟು 2000 ರೂಪಾಯಿಗಾಗಲಿ ಇಲ್ಲ 1800 ರೂಪಾಯಿಗೆಲ್ಲ ಸೇಲ್ ಮಾಡೋಕ್ಕಾಗಲ್ಲ. ಫಸ್ಟ್ ಸ್ಟಾರ್ಟಿಂಗೇ ನಾನು ಇಷ್ಟು ಅಮೌಂಟನ್ನು ಹಾಕ್ಬಿಟ್ಟು ಸೇಲ್ ಮಾಡಿದ್ರೆ ಏನಾಗುತ್ತೆ, ಒಂದು 2-3 ಜನ ಪರ್ಚೇಸ್ ಮಾಡಿದ್ರು ಕೂಡ ಮುಂದೆ ಹೋಗ್ಬಿಟ್ಟು ಯಾರು ಪರ್ಚೇಸ್ ಮಾಡಲ್ಲ. ಏನಕ್ಕಂದ್ರೆ ಇದೇ ಸೇಮ್ ಸ್ಯಾರಿನ ಬಂದ್ಬಿಟ್ಟು ಬೇರೆ ಅವರು ಬೇರೆ ಸ್ಯಾರಿ ಸೇಲ್ ಮಾಡ್ತಿರೋರು ಏನು ಮಾಡ್ತಿರ್ತಾರೆ, ಅವರು ಸ್ವಲ್ಪ ಕಮ್ಮಿಗೇನೆ ಇದನ್ನು ಸೇಲ್ ಮಾಡ್ತಿರ್ತಾರೆ. ಹಾಗಾಗಿ ನಾನೇನು ಮಾಡಬೇಕಂದ್ರೆ ಈಗ ನಾನು ಇದನ್ನ 900 ರುಪೀಸ್ಗೆ ಈ ಸ್ಯಾರಿ ನನಗೆ ಸಿಕ್ಕಿದೆ ಅಂದರೆ ನಾನು ಇದರಲ್ಲಿ ಒಂದು 100 ರುಪೀಸ್ ಏನಿರುತ್ತೆ ಶಿಪ್ಪಿಂಗ್ ಚಾರ್ಜನ್ನು ಆ್ಯಡ್ ಮಾಡಬೇಕು. ಅಂದರೆ ಈಗ ನಾವು ಫ್ರೀ ಶಿಪ್ಪಿಂಗ್ ಆಗಿ ಕೊಡೋದು ಅಲ್ವಾ, ಕಸ್ಟಮರ್ಸು ಫ್ರೀ ಶಿಪ್ಪಿಂಗ್ ಅಂತ ಹೇಳಿದ್ರೆ ನಮ್ಮ ಹತ್ರ ಬೇಗ ಪರ್ಚೇಸ್ ಮಾಡ್ತಾರೆ. ಹಾಗಾಗಿ ಇದು 900 ರುಪೀಸ್ ಸ್ಯಾರಿ ಆಗಿದ್ದರೆ ನಾನು ಇದಕ್ಕೆ ಬಂದ್ಬಿಟ್ಟು ಒಂದು 100 ರುಪೀಸು ಶಿಪ್ಪಿಂಗ್ ಚಾರ್ಜನ್ನು ಆ್ಯಡ್ ಮಾಡಿ ಎಷ್ಟಾಯಿತು, 1000 ರುಪೀಸ್ ಆಯ್ತಲ್ವಾ, 1000 ರುಪೀಸ್ ಆಯಿತು. ಇದಕ್ಕೊಂದು 200 ರುಪೀಸ್ನ ನಾನು 200 ಅಥವಾ ಒಂದು 300 ಅಷ್ಟನ್ನು ನಾನು ನನ್ನ ಎಕ್ಸ್ಟ್ರಾ ಅಮೌಂಟ್ ಆಗಿ ನಾನು ಆ್ಯಡ್ ಮಾಡ್ಬೋದು. 200 ಆ್ಯಡ್ ಮಾಡಿದ್ರೂ ಸಾಕು, ನಮಗೆ ಒಂದು 200 ರುಪೀಸ್ ಎಕ್ಸ್ಟ್ರಾ ಅಮೌಂಟ್ ಆಗಿ ಸಿಗುತ್ತೆ. ಇದರಲ್ಲಿ GST ಕೂಡ ಕಟ್ಟಾಗುತ್ತೆ. 200 ಅಥವಾ 150 ರುಪೀಸ್ ನಮಗೆ ಸಿಗುತ್ತೆ ಇದರಲ್ಲಿ GST add ಆಗಿಬಿಟ್ಟು. ಓಕೆನಾ? ಈ ರೀತಿ ನಾವು ಸೇಲ್ ಮಾಡ್ಬೋದು ಫಸ್ಟ್ ಫಸ್ಟ್ ಬಂದ್ಬಿಟ್ಟು. ಮುಂದೆ ಹೋಗ್ತಾ ಹೋಗ್ತಾ ನಿಮ್ಮ ಬಿಸ್ನೆಸ್ ತುಂಬ ಚೆನ್ನಾಗಿ ನಡೆಯುತ್ತೆ. ಅವಾಗ ಬಂದ್ಬಿಟ್ಟು ಕ್ವಾಲಿಟಿ ಒಳ್ಳೊಳ್ಳೆ ಸೀರೆಗಳನ್ನೇ ತೊಗೊಂಡು ಬರೋಕ್ಕೆ ನಿಮಗೆ ಕಸ್ಟಮರ್ಸೇ ಹೇಳ್ತಾರೆ. ಅವಾಗ ಬೇಕಾದರೆ ನೀವು ಒಂದು 500 ರೂಪಾಯಿ ಬೇಕಾದರೂ ನಿಮ್ಮ ಮಾರ್ಜಿನ್ ಇಟ್ಕೊಂಡು ನೀವು ಸೇಲ್ ಮಾಡ್ಬೋದು. ಅವಾಗ ಎಲ್ಲರೂ ನಿಮ್ಮ ಹತ್ರ ಪರ್ಚೇಸ್ ಕೂಡ ಮಾಡ್ತಿರ್ತಾರೆ, ನಿಮ್ಮ ಬಿಸ್ನೆಸ್ ಕೂಡ ಚೆನ್ನಾಗಿ ನಡೀತಿರುತ್ತೆ. ಅವಾಗ ನೀವು ಒಂದೊಂದು ಸ್ಯಾರಿಯಲ್ಲೂ 500 ರೂಪಾಯಿ ಬೇಕಾದರೂ ಆ್ಯಡ್ ಮಾಡ್ಬೋದು. ಈಗ ಫಸ್ಟು ಸ್ಟಾರ್ಟಿಂಗಲ್ಲಿ ಬಂದ್ಬಿಟ್ಟು ನೀವು 100-200 ರುಪೀಸ್ ಸಿಕ್ಕಿದ್ರೆ ಸಾಕು ಒಂದು ಸ್ಯಾರಿಯಿಂದ. ಆ ರೀತಿನೇ ಮಾರ್ಜಿನ್ನ ಹಾಕಿ, ಅವಾಗ ಎಲ್ಲರೂ ನಿಮ್ಮ ಹತ್ರ ಪರ್ಚೇಸ್ ಮಾಡ್ಕೊಳ್ತಾರೆ. ಓಕೆನಾ? ಅದ್ರ ಜೊತೆಗೆ ಅಮೌಂಟ್ ಜೊತೆಗೆ ಮಾರ್ಜಿನ್ ಅಮೌಂಟ್ ಜೊತೆಗೆ ನಿಮ್ಮ ಸ್ಯಾರಿ ಕ್ವಾಲಿಟಿ ಕೂಡ ಬೆಸ್ಟ್ ಆಗಿರಬೇಕು. ಓಕೆನಾ? ನಿಮ್ಮ ಸ್ಯಾರಿ ಕ್ವಾಲಿಟಿ ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ ಅಂದರೆ ನಿಮ್ಮ ಕಸ್ಟಮರ್ಸ್ ಮತ್ತೆ ಬಂದ್ಬಿಟ್ಟು ನಿಮ್ಮ ಹತ್ರ ಹೇಳಬೇಕು ಸ್ಯಾರಿ ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ತಗೊಳ್ಬೇಕು. ಓಕೆನಾ ಫ್ರೆಂಡ್ಸ್? ಮತ್ತೆ ಬಂದ್ಬಿಟ್ಟು ನಿಮ್ಮದು ಆನ್ಲೈನ್ ನಂಬರ್ ಏನಿರುತ್ತೆ, ವಾಟ್ಸಪ್ ನಂಬರ್ನೆಲ್ಲನೂ ನೀವು ಕೊಡ್ತಾ ಇರಬೇಕು. ಮತ್ತೆ ನಿಮ್ಮ ಹತ್ರ ಅವರಿಗೊಂದು ನಂಬಿಕೆ ಬರಬೇಕು. ಆ ರೀತಿ ನೀವು ವಾಟ್ಸಪ್ ನಂಬರೆಲ್ಲ ಕೊಟ್ಟು ಅವ್ರ ಹತ್ರ ಚೆನ್ನಾಗಿ ಮಾತಾಡಬೇಕು. ಈಗ ಅವರು ನಿಮಗೆ ಕಾಲೆಲ್ಲ ಮಾಡಿಬಿಟ್ಟು ಕೇಳಬೇಕಾದ್ರೆ ನಿಮ್ಮ ಹತ್ರ ಎಷ್ಟು ಕಲರ್ಸ್ ಅವೈಲೇಬಲ್ ಇದೆ ಅದು ಇಮೇಜಸ್ನ ತೋರಿಸೋದು, ಮತ್ತು ಅವ್ರು ಯಾವ ರೀತಿ ಇಮೇಜಸ್ನ ಹೇಳ್ತಿದ್ರೆ ಅವ್ರಿಗೆ ಒಳ್ಳೆ ರೆಸ್ಪಾನ್ಸ್ ಮಾಡೋದ್ರಿಂದ ನಾವು ಕಸ್ಟಮರ್ಸ್ ಮತ್ತೆ ಮತ್ತೆ ರಿಪೀಟ್ ಆಗಿ ನಮ್ಮ ಹತ್ರ ಬರ್ತಾರೆ. ಮತ್ತೆ ನಮ್ಮ ಹತ್ರ ಏನಾದರೂ ಡೌಟ್ಸ್ ಇದ್ರೂ ಕೂಡ ಅವರು ಕೇಳಿ ತಿಳ್ಕೊಳ್ತಾರೆ. ಮತ್ತೆ ಬಂದ್ಬಿಟ್ಟು ಫ್ರೆಂಡ್ಸ್, ಈಗ ಮನೆ ಹತ್ರ ಅಕ್ಕಪಕ್ಕ ಎಲ್ಲ ಹಳ್ಳಿಯಲ್ಲಿ ಏನಾದರೂ ಇದ್ರೆ ಅಕ್ಕಪಕ್ಕದವರೆಲ್ಲ ಬಂದ್ಬಿಟ್ಟು ಒಂದೇ ಸಲ ನಿಮಗೆ ಅಮೌಂಟನ್ನು ಕೊಟ್ಬಿಟ್ಟು ಯಾರು ಪರ್ಚೇಸ್ ಮಾಡಲ್ಲ, ಅವ್ರು ಇನ್ಸ್ಟಾಲ್ಮೆಂಟಲ್ಲೇ ಕೇಳೋದು ಅಲ್ವಾ.
ಕೊಳ್ತಾರೆ, ಓಕೆನಾ?
ಹಾಗೇನಾದರೂ ಇದ್ರೆ ಅವ್ರ ಮೇಲೆ ನಿಮಗೆ ಚೆನ್ನಾಗಿ ನಂಬಿಕೆ ಇದೆ, ಅವ್ರ ಅಮೌಂಟನ್ನು ಕೊಡ್ತಾರೆ ಅನ್ನೋದಾದರೆ ಮಾತ್ರ ಎರಡೇ ಎರಡು ಇನ್ಸ್ಟಾಲ್ಮೆಂಟಲ್ಲಿ ಅವರಿಗೆ ಕೊಡಿ. ಓಕೆನಾ? ಈಗ ಏನೋ ನಿಮ್ಮದು ಈ ಸ್ಯಾರಿ ಬಂದ್ಬಿಟ್ಟು 1200 ರುಪೀಸ್ ಇದ್ದರೆ ಅವ್ರಿಗೆ ಬಂದ್ಬಿಟ್ಟು 1300 ಅಥವಾ 400 ಆಗುತ್ತೆ ಇನ್ಸ್ಟಾಲ್ಮೆಂಟಲ್ಲಿ ಅಂತ ಹೇಳಿಬಿಟ್ಟು ಕೊಡಿ. ಓಕೆನಾ? 2 ಇನ್ಸ್ಟಾಲ್ಮೆಂಟಲ್ಲಿ ಅವರು ಎಲ್ಲದನ್ನು ಕ್ಲಿಯರ್ ಮಾಡಬೇಕು, ಆ ರೀತಿ ಕೊಡಿ. ಯಾರ ಮೇಲೆ ನಿಮಗೆ ನಂಬಿಕೆ ಇದೆ ಆ ರೀತಿ. ಜಾಸ್ತಿ ಇನ್ಸ್ಟಾಲ್ಮೆಂಟಲ್ಲೆಲ್ಲ ಕೊಡ್ತಾನೆ ಹೋದರೆ ಮತ್ತೆ ನಿಮಗೆ ನೆಕ್ಸ್ಟ್ ಸ್ಯಾರಿ ಪರ್ಚೇಸ್ ಮಾಡೋಕ್ಕೆ ಅಮೌಂಟ್ ಇಲ್ದಂಗೆ ಆಗುತ್ತೆ. ಹಾಗಾಗಿ ಎರಡೇ ಇನ್ಸ್ಟಾಲ್ಮೆಂಟಲ್ಲಿ ನೀವು ಅದನ್ನು ಕಲೆಕ್ಟ್ ಮಾಡ್ಕೊಳ್ಬೇಕು. ಆ ರೀತಿ ನಿಮಗೆ ನಂಬಿಕೆ ಇರೋರಿಗೆ ಮಾತ್ರ ಇನ್ಸ್ಟಾಲ್ಮೆಂಟಲ್ಲಿ ಕೊಡಿ. ಓಕೆನಾ ಫ್ರೆಂಡ್ಸ್? ಈ ರೀತಿ ನೀವು ಕಡಿಮೆ ಬಂಡವಾಳನ ಹಾಕ್ಬಿಟ್ಟು ಮನೆಯಲ್ಲೇ ಕುತ್ಕೊಂಡು ಆರಾಮಾಗಿ ನೀವು ಸ್ಯಾರಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು. ಜಾಸ್ತಿ ಅಮೌಂಟನ್ನು ಒಂದೇ ಸಲ ಇನ್ವೆಸ್ಟ್ ಮಾಡಕ್ಕೆ ಹೋಗ್ಬೇಡಿ, ಕಮ್ಮಿಯಿಂದನೇ ಸ್ಟಾರ್ಟ್ ಮಾಡಿ. ಸೇಲ್ ಆಗುವಷ್ಟು ಆಗಲಿ, ಡಿಮೋಟಿವ್ ಆಗಬೇಡಿ. ನಿಮಗೀಗ ಒಂದು ತಿಂಗಳಲ್ಲಿ 2 ತಿಂಗಳಲ್ಲಿ ಸೇಲ್ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಅದೇನು ಹಾಳಾಗಲ್ಲ. ಹಾಗೆ ಇಟ್ಕೊಂಡು ಅದನ್ನ ಆರಾಮಾಗಿ ಸೇಲ್ ಮಾಡಿ. ಮತ್ತೆ ಟ್ರೆಂಡಿಂಗ್ ಅಲ್ಲಿ ಇರುವಂತಹ ಸ್ಯಾರಿಗಳನ್ನ ಪರ್ಚೇಸ್ ಮಾಡೋದನ್ನ ನೋಡಿ. ಈಗ ನೀವು Saree business ಯಾರೆಲ್ಲ ಮಾಡ್ತಿದ್ದಾರೆ, ಅವ್ರದ್ದು ಕ್ವಾಲಿಟಿ ಹೇಗಿದೆ, ಸ್ಯಾರಿ ಯಾವ ರೀತಿ ಇದೆ, ಪ್ರೈಸ್ಗೆ ಅವರು ಕೊಡ್ತಿದ್ದಾರೆ ಅನ್ನೋದನ್ನ ನೋಡಿ. ಅದರಿಂದ ಒಂದು 100 ರುಪೀಸ್ 50 ರುಪೀಸ್ ಕಮ್ಮಿಗೆ ನೀವು ಕೊಡಿ. ಓಕೆನಾ? ಇದರಿಂದ ನಿಮ್ಮ ಬಿಸ್ನೆಸ್ ಸ್ಟಾರ್ಟಿಂಗ್ ಅಲ್ಲಿ ತುಂಬಾ ಚೆನ್ನಾಗಿ ನಡೆಯುತ್ತೆ. ಅದ್ರ ಜೊತೆಗೆ ಫೆಸ್ಟಿವಲ್ ಸೀಸನ್ ಇರೋದಕ್ಕೂ ಮುಂಚೆನೆ ಸ್ಟಾರ್ಟ್ ಮಾಡಿ. ನೀವು ಫೆಸ್ಟಿವಲ್ ಸೀಸನ್ ಈಗ ಬರುತ್ತೆ 2-3 ತಿಂಗಳಲ್ಲಿ ಅಂದಾಗ ಅವಾಗ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿ. ಅವಾಗ ಬೇಗನೆ ನಿಮ್ಮದು ಬಿಸ್ನೆಸ್ ಚೆನ್ನಾಗಿ ಗ್ರೋ ಆಗುತ್ತೆ. ಓಕೆನಾ ಫ್ರೆಂಡ್ಸ್? ಇವತ್ತಿನ ವಿಡಿಯೋ ಇಷ್ಟ ಆಯಿತು, ಯೂಸ್ಫುಲ್ ಆಯಿತು ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ, ಯೂಸ್ಫುಲ್ ಆಗಿದ್ರೆ ಒಂದು ಲೈಕ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋದ ರಿಲೇಟೆಡ್ ಡೌಟ್ಸ್ ಕ್ವಶನ್ ಇದ್ದರೆ ಕಮೆಂಟ್ ಮಾಡಿ, ನಾನು ನಿಮಗೆ ಎಲ್ಲದನ್ನೂ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಓಕೆನಾ ಫ್ರೆಂಡ್ಸ್? ಮತ್ತೆ ಸಿಗೋಣ ಇನ್ನೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ. Thank you for watching.